ಈಗ ಸರ್ಕಾರ ಏನ್ ಮಾಡ್ತಿದ್ದಾರೆ, ಗ್ಯಾರಂಟಿಗಳನ್ನ ಕೊಡ್ಬೇಕು ಕೊಡ್ಬೇಕು ಅಂತೇಳಿ ಎಲ್ಲೆಲ್ಲಿ ದುಡ್ಡು ಸಿಗುತ್ತೆ ಎಲ್ಲ ಬಾಚಿ ಅಂತೇಳಿ ಆ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ ಏನಿದೆ, ನಿಜಕ್ಕೂ ಸಹ ಇದು ಹಗಲು ದರೋಡೆ ಆಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ವಿ ಐ ಪಿ ಪಾಸ್ಗಳನ್ನ ಪಡ್ಕೊಂಡು ಒಳಗಡೆ ಹೋಗ್ತಕ್ಕಂಥ ಏನು ಒಂದು ಇದನ್ನ ರೂಲ್ಸ್ ಮಾಡಿದ್ದಾರೆ, ಈ ಒಂದು ನಿಯಮನ ಚೇಂಜ್ ಮಾಡಬೇಕು. ಅಲ್ಲ, ಈಗ ನೋಡಿ, ನಮ್ಮಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಬಂದಿರತಕ್ಕಂಥ ಏನು ನಮ್ಮ ಮೈಸೂರು ಚಾಮುಂಡೇಶ್ವರಿ ದೇವರ ಒಂದು ಪೂಜಾ ಕಾರ್ಯಕ್ರಮಗಳಿದೆ, ಅದೆಲ್ಲವೂ ಸಹ ಅವರ ಜನಗಳು ಅವರವರ ಭಕ್ತಿ ಭಾವಗಳಿಗೆ ಸಂಬಂಧಪಟ್ಟ ಹಾಗೆ ಪೂಜೆ ಪುನಸ್ಕಾರಗಳು ಮಾಡ್ತಕ್ಕಂಥದ್ದು ಸಾಂಪ್ರದಾಯಿಕವಾಗಿ ನಡೆದು ಬಂದಿರತಕ್ಕಂಥದ್ದು ತಾವೆಲ್ಲ ನೋಡಿದ್ದೀರಿ. ಈಗ ಯಾವತ್ತೂ ಈ ರೀತಿಯಲ್ಲಿ ಇಷ್ಟೊಂದು ದುಡ್ಡು ಶುಲ್ಕ ತಗೊಳ್ತಕ್ಕಂಥದ್ದು ಮತ್ತು ವಿ ಐ ಪಿ ಪಾಸ್ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತೊಂದು ಇರ್ಬೋದು, ಆ ಥರದ ಯಾವುದೇ ರೀತಿಯ ಇದುವರೆಗೂ ಆಗಿರ್ತಕ್ಕಂಥದ್ದು ಕಣ್ಣು ಕಾಣಿ ಕಾಣಿಸಿಲ್ಲ ನಮಗೆ. ಹಾಗಾಗಿ ಸರ್ಕಾರ ನೆನ್ನೆ ಮೊನ್ನೆ ನಾವು ಅಬ್ಸರ್ವ್ ಮಾಡಿ ಗಮನಿಸಿದ್ದೀವಿ. ಸರ್ಕಾರ ಸುಮಾರು ಎರಡು ಸಾವಿರ ರೂಪಾಯಿಗಳ ಒಬ್ಬ ತಲಾ ಎರಡು ಸಾವಿರ ರೂಪಾಯಿಗಳು ಮಾಡಿ ಅವರ ಅವರುಗಳ ಮೂಲಕ ವಿ ಐ ಪಿ ಪಾಸ್ಗಳನ್ನು ಮಾಡಿ ಅವು ಅದ್ರ ಮೂಲಕ ಅವ್ರನ್ನ ಒಳಗಡೆ ಬಿಟ್ಟು ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದಕ್ಕೆಲ್ಲ ಏನೇನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಹ ಇದೊಂದು ರೀತಿ ಈ ಜನಗಳ ಹತ್ರ ದುಡ್ಡನ್ನ ಅಂದ್ರೆ ಈಗ ಸರ್ಕಾರ ಏನ್ ಮಾಡ್ತಾ ಇದಾರೆ, ಗ್ಯಾರಂಟಿಗಳನ್ನ ಕೊಡ್ಬೇಕು ಕೊಡ್ಬೇಕು ಅಂತೇಳಿ ಎಲ್ಲೆಲ್ಲಿ ದುಡ್ಡು ಸಿಕ್ಕತ್ತೆ ಎಲ್ಲ ಬಾಚಿ ಅಂತೇಳಿ ಆ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ ಏನಿದೆ, ನಿಜಕ್ಕೂ ಸಹ ಇದು ಹಗಲು ದರೋಡೆ ಆಗ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ವಿ ಐ ಪಿ ಪಾಸ್ಗಳನ್ನ ಪಡ್ಕೊಂಡು ಒಳಗಡೆ ಹೋಗ್ತಕ್ಕಂಥ ಏನು ಒಂದು ಇದನ್ನ ರೂಲ್ಸ್ ಮಾಡಿದ್ದಾರೆ, ಈ ಒಂದು ನಿಯಮನ ಚೇಂಜ್ ಮಾಡಬೇಕು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕಂದ್ರೆ ದೇವ್ರು ಇರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಸಹ ಒಳ್ಳೇದು ಮಾಡ್ತಕ್ಕಂಥದ್ದಕ್ಕೆ ದೇವ್ರು ಇರ್ತಕ್ಕಂಥದ್ದು. ದೇವ್ರ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಭಕ್ತಾದಿಗಳು ಅವರ ಭಕ್ತಿ ಭಾವಗಳಿಗೆ ಸಂಬಂಧಪಟ್ಟ ಹಾಗೆ ಹೋಗ್ತಾರೆ, ಪೂಜೆ ಮಾಡಿಸ್ಕೊತಾರೆ, ಹೊರಗಡೆ ಬರ್ತಾರೆ. ಅಂತ ಒಂದು ಒಂದ ಒಂದ್ ಏನ್ ಇವತ್ತೆಲ್ಲ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಗೀತದೆ ಕಾರ್ಯಕ್ರಮ, ಒಳಗಡೆ ಪೂಜಾ ಕಾರ್ಯಕ್ರಮ. ಅಷ್ಟಕ್ಕೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡೋ ಕೊಟ್ಟು ಹೋಗುವಂಥದ್ದು ಯಾಕೆ? ಹಾಗಾಗಿ ಸರ್ಕಾರ ಕೂಡಲೇ ಇದನ್ನ ವಿತ್ಡ್ರಾ ಮಾಡಬೇಕು. ಇಲ್ಲದಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇದು ಸಂಬಂಧಪಟ್ಟಂಗೆ ನಾವು ಉಗ್ರ ಮಟ್ಟದ ಹೋರಾಟಗಳನ್ನು ಮಾಡ್ಬೇಕಾಗತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹೌದು ಸರ್, ಸತ್ಯ ಅದು. ಯಾಕಂದ್ರೆ ಈಗ ಈ ಗ್ಯಾರಂಟಿ ಕೊಡಬೇಕು ಜನರಿಗೆ ಅಂತೇಳಿ ಯಾರು ಗ್ಯಾರಂಟಿಗಳನ್ನ ಜನ ಯಾವ ಜನ ಗ್ಯಾರಂಟಿಗಳನ್ನ ಕೊಡಿ ಅಂತೇಳಿ ಬಿಫೋರ್ ಎಲೆಕ್ಷನ್ ವರೆಗೆ ಬಂದು ಮನವಿ ಮಾಡ್ಕೊಂಡಿದ್ರು. ಇವರು ಎಲೆಕ್ಷನ್ ಗೆಲ್ಲಕ್ಕೋಸ್ಕರವಾಗಿ ಗ್ಯಾರಂಟಿಗಳನ್ನ ಕೊಡ್ತೀವಿ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತೇಳಿ ಪ್ರಣಾಳಿಕೆಗಳನ್ನ ಬಿಟ್ಬಿಟ್ಟು ಈಗ ಆ ಗ್ಯಾರಂಟಿ ಹಣವನ್ನೇ ಬೇರೆ ಬೇರೆ ರೂಪದಲ್ಲಿ ವಸೂಲು ಮಾಡ್ತಕ್ಕಂಥದ್ದು. ಈಗ ಕೆಲವು ಮದ್ಯಪಾನದ ಮೇಲೆ ಆಗ್ತಕ್ಕಂಥದ್ದು ಇರ್ಬೋದು, ಮತ್ತೆ ಈಗ ದೇವಸ್ಥಾನಗಳಲ್ಲಿ ವಸೂಲು ಮಾಡ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಬೇರೆ ಬೇರೆ ಆಹಾರ ಪದಾರ್ಥಗಳನ್ನ ಹೆಚ್ಚು ಬೆಲೆಗಳನ್ನ ರೈಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಹಂಗಾಗಿ ಈಗ ದೇವರ ಉಂಡಿಗೆ ನೀವು ಹೇಳ್ದಂಗೆ ಕನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಕೂಡಲೇ ಮೊನ್ನೆ ಸರ್ಕಾರ ಇದ್ರ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆಗಳನ್ನ ಮಾಡಿ ವಾಪಸ್ ತಗೊಳ್ಳೋದಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಡಬೇಕು ಅಂತ ನನ್ನ ಮನವಿ. ಹೌದಲ್ವಾ ಸರ್? ಈಗ ಶ್ರೀ ಸಾಮಾನ್ಯರು ಸಿಗ ಶ್ರೀಮಂತರು ಏನಾಗ್ತದೆ, ದುಡ್ಡಿರೋರು ಸಾಮಾನ್ಯವಾಗಿ ಆ ಕಡೆ ಹೋಗ ಹೋಗೋದು ಕಡಿಮೆ ಅಂತ ಅನ್ಸುತ್ತೆ. ಹಂಗಾಗಿ ಶ್ರೀ ಸಾಮಾನ್ಯ ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗಿ ಏನೋ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಪೂಜೆಗಳನ್ನ ಮಾಡಿಸ್ಕೊಂಡು ಬರ್ತಕ್ಕಂಥದ್ದು ಮಾಡ್ತಾರೆ. ಅಂಥದ್ರಲ್ಲಿ ಎರಡು ಸಾವಿರ ರೂಪಾಯಿ ದುಡ್ಡು ಅಂತೇಳಿ ಮಾಡ್ಬಿಟ್ರೆ ಒಬ್ಬ ಶ್ರೀಸಾಮಾನ್ಯ ಒಂದಿನ ಕೂಲಿಗೆ ಹೋದ್ರೆ ಏಳ್ನೂರು ರೂಪಾಯಿ, ಐನೂರು ರೂಪಾಯಿ, ಆರ್ನೂರು ರೂಪಾಯಿ ಕೂಲಿ. ಅಂದ್ರೆ ಮೂರು ದಿನದ ಕೂಲಿ ಒಟ್ಟಿಗೆ ಎತ್ಕೊಬಿಟ್ರೆ ನೀವು ಎಲ್ಲೋ ಜೀವನ ಮಾಡ್ಬೇಕು ಶ್ರೀಸಾಮಾನ್ಯ.
ಹಾಗಾಗಿ ಇದೊಂಥರ ಅವೈಜ್ಞಾನಿಕವಾದಂತಹ ಒಂದು ನಿಯಮ, ಅದನ್ನ ಕೈ ಬಿಡಿ, ಹಗಲು ದರೋಡೆ ಮಾಡ್ತಕ್ಕಂಥದ್ದನ್ನ ಮಾಡಬೇಡಿ ಅಂತೇಳಿ. ಏನಿದೆ ಅದೇ ಹೌದಲ್ವಾ? ಈಗ ಜನರು ಅಂತಂದ್ರೆ ಅವ್ರಿಗೇನೋ ಒಂದು ಭಕ್ತಿ ಭಾವಗಳು, ಅವ್ರೇನೋ ಅವ್ರು ಸಂಬಂಧಪಟ್ಟಂಗೆ ಪೂಜೆ ಮಾಡಿಸ್ಬೇಕು ಹೋಗ್ತಾರೆ. ಅಂಥದ್ರಲ್ಲಿ ಪಾಪ ಈಗ ವರ್ಷಕ್ಕೊಂದ್ಸಲ ಬರ್ತಕ್ಕಂಥ ಆಷಾಢ ಪೂಜೆ ಸರ್ವೇ ಸಾಮಾನ್ಯವಾಗಿ ಬರ್ತದೆ. ಏನೋ ಆಷಾಢ ಪೂಜೆನಲ್ಲಿ ಪೂಜೆ ಮಾಡಿಸ್ರೆ ನಮ್ಗೆ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ನಮಗೆ. ಹಾಗಾಗಿ ಆ ರೀತಿನಲ್ಲಿ ಮಾಡಿದಾಗ ನೀವು ಅವರ ದಿನನಿತ್ಯ ದಿನಗ ಒಂದು ಐನೂರು ರೂಪಾಯಿ ಕೂಲಿ ಸಂಪಾದನೆ ಮಾಡಿದ್ರೆ ನೀವು ನಾಲ್ಕು ದಿನ ಕೂಲಿ ಒಟ್ಟಿಗೆ ಕಿತ್ಕೊಬಿಟ್ರೆ ಒಂದು ವಾರನ ಅವರು ಒಂದು ವಾರ ಉಪವಾಸ ಮಲಗಿಸ್ದಂಗೆ ಆಗುತ್ತೆ ನೀವು ಅಂತ. ಆಗ್ಲಿ ಸರ್, ರಶ್ ಆಗ್ಲಿ. ಈಗ ದೇವಸ್ಥಾನ ಅಂತ ಅಂದ್ಮೇಲೆ ಭಕ್ತಾದಿಗಳು ಜಾಸ್ತಿ ಆದಾಗ ರಶ್ ಆಗೇ ಆಗುತ್ತೆ, ದೇವಸ್ಥಾನ ಪೂಜೆಗಳು ಹೋಗೇ ಹೋಗ್ತಾರೆ. ಏನೇ ಆದ್ರೂ ಕೂಡ ಇವ್ರು ಅದಕ್ಕೆ ಸೂಕ್ತ ಬಂದೋಬಸ್ತ್ ಮಾಡ್ಕೊಂಡು ಜನಗಳಿಗೆ ಸುಗಮವಾಗಿ ಅವ್ರು ಹೋಗಿ ಪೂಜೆ ಮಾಡ್ಕೊಂಡ್ ಬರೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಸೂಕ್ತ ಬಂದೋಬಸ್ತ್ ಮಾಡ್ಕೊಳ್ಳಿ ಬಿಡಿ, ಪೊಲೀಸ್ ಬಂದೋಬಸ್ತ್ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಆ ದುಡ್ಡನ್ನ ವಸೂಲಿ ಮಾಡ್ತಕ್ಕಂಥದ್ದು ಯಾಕೆ ಇಳಿಬೇಕು ಇವರು?
ಬೇಡ ಅಂತೀರಿ.
ಖಂಡಿತವಾಗ್ಲೂ ಬೇಡಿ. ಇದು ನಿಜಕ್ಕೂ ಸಹ ಇದೊಂದು ರೀತಿ ಅವೈಜ್ಞಾನಿಕ, ನಾನು ಮೊನ್ನೆ ಹೇಳ್ಬೇಕು ಅನ್ಕೊಂಡಿದ್ದೆ, ಅವೈಜ್ಞಾನಿಕವಾದಂತಹ ಒಂದು ರೂಲ್ ಮಾಡಿರ್ತಕ್ಕಂಥದ್ದು ಕೂಡಲೇ ಮನೆ ಜಿಲ್ಲಾಧಿಕಾರಿಗಳು ವಾಪಸ್ ತೆಗಿಬೇಕು ಅಂತ ಹೇಳಿ ನಾನು ಅವ್ರ ಮೂಲಕ ಮನವಿ.